Hi all, welcome back to snehajeevivlogs. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಮಂಡೇ, ಬಕ್ರೀದ್ಗೆ ಹಾಲಿಡೇ ಇತ್ತಲ್ವಾ, ನಾವು ಒಂದು 15 ಡೇಸ್ ಅಮ್ಮನ ಮನೇಲಿದ್ವಿ. ನೆಕ್ಸ್ಟು ಹೊರಡೋ ಸಮಯ ಬಂದೇ ಬಿಡ್ತು. ಎಲ್ಲಿದ್ದರೂ ಅವ್ರವ್ರ ಮನೆಗೆ ಹೋಗಲೇಬೇಕು, ಅವ್ರವ್ರ ಗುಡಿಗೆ ಹೋಗಲೇಬೇಕು. ಹಾಗೆ ಅಮ್ಮನ ಮನೆಯಿಂದ ಹೆಣ್ಮಕ್ಳಿಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬೇಜಾರಾದೇ ಆಗುತ್ತೆ. ನನಗೂ ಕೂಡ ಹಂಗೆ ಆಯಿತು. ಏನು ಮಾಡೋಕ್ಕಾಗಲ್ಲ, ಎಲ್ಲೇ ಇದ್ದರೂ ನಾವು ಮತ್ತೆ ನಮ್ಮ ಮನೆಗೆ ಹೋಗಲೇಬೇಕು. ಹಾಗೆ ಹೊರಟ್ವಿ ನಾವು ಅಮ್ಮನ ಮನೆಯಿಂದ. ಒಂದು ಅವತ್ತು ಮಂಡೇ 8 ಓ ಕ್ಲಾಕಿಗೆ ಬಿಟ್ವಿ. 8 ಓ ಕ್ಲಾಕಿಗೆ ಬಿಟ್ಟರೆ ಬೆಂಗಳೂರಿಗೆ ಹೋಗೋ ಅಷ್ಟೊತ್ತಿಗೆ ಒಂದು 5 ಅವರ್ಸ್ ಜರ್ನಿ. ಹೋಗೋ ಅಷ್ಟೊತ್ತಿಗೆ ಒಂದು ಆಫ್ಟರ್ನೂನ್ 1:30 ಆಯಿತು. ಹೋಗ್ಬಿಟ್ಟು ನೆಕ್ಸ್ಟ್ ಅಲ್ಲಿ ನಮ್ಮ ಮನೆಯವ್ರದ್ದು ಹಸ್ಬೆಂಡ್ ಅವ್ರ ಅಣ್ಣರ ಮನೆ, ನಮ್ಮ ಬಾವರ ಮನೆಗೂ ಹೋಗಿ ನೆಕ್ಸ್ಟ್ ಅಲ್ಲಿಂದ 1 ಅವರ್ ಮುಂಚೆ ಬಿಡಬೇಕು ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಂದ್ರೆ. ಅದಕ್ಕೆ ಅಲ್ಲಿ ಒಂದು 4:30ಗೆಲ್ಲ ಬಿಟ್ಟರೆ ನಾವು ಕರೆಕ್ಟಾಗಿ 5:30ಗೆ ಟ್ರೈನ್ ಇದ್ದಿದ್ದು, ಅಷ್ಟೊತ್ತಿಗೆ ಕರೆಕ್ಟಾಗಿ ರೀಚ್ ಆಗ್ತೀವಿ.
ಜೊತೆ ಒಳ್ಳೆ ಗಣಪತಿ ಕುತ್ಕೊಂಡಂಗೆ ಕೂತಿದ್ಯಲ್ಲ, ಗಣಪತಿ ಕೂತಂಗೆ ಕೂತಿದ್ಯಲ್ಲ.
ಬಂದ್ವಿ, ಬಟ್ ಟ್ರೈನು ಒಂದು ಸ್ವಲ್ಪ ಲೇಟ್ ಆಯಿತು, ಏನು ಮಾಡೋದಕ್ಕಾಗಲ್ಲ. ಒಂದು ಅಲ್ಲೂ ಒಂದು ಸ್ವಲ್ಪ ಹೊತ್ತು ಕಾದಂಗೆ ಆಯಿತು ಟ್ರೈನ್ಗೂ. ಬಂದುಬಿಟ್ಟು ನೆಕ್ಸ್ಟು ಕೇರಳ ಟ್ರೈನಿಗೆ ಹತ್ತಿದ್ವಿ. ಇಲ್ಲಿ ನಮ್ಮ ಟ್ರೈನ್ journey ಈ ಥರ ಇತ್ತು ನೋಡಿ.
Hi, good morning.
ನನ್ನ ಜೊತೆ ಟ್ರೈನ್ ಜರ್ನಿನ ತುಂಬಾ ಎಂಜಾಯ್ ಮಾಡ್ತಾನೆ ಅವನು, ಒಂದು ಸ್ವಲ್ಪನೂ ಬೇಜಾರೇ ಮಾಡ್ಕೊಳ್ಳಲ್ಲ.
ಹಾಯ್, ಇವತ್ತು ಟ್ಯೂಸ್ಡೇ. ನಾವು ಊರಿಂದ ಕೇರಳಗೆ ಇವತ್ತು ಬಂದ್ವಿ. ನಿನ್ನೆ ನೈಟ್ ಅಲ್ಲಿ ಮಂಡೇ ಬಕ್ರೀದಿತ್ತು ಅಂತೇಳ್ಬಿಟ್ಟು ಮಂಡೇ ಬಿಟ್ಟಿದ್ದು. ಮಂಡೇ ಬೆಳಿಗ್ಗೆ ಊರಿಂದ ಬಿಟ್ಟಿದ್ದು. ಮಂಡೇ ಬೆಳಿಗ್ಗೆ 8ಗೆ ಬಿಟ್ಟಿದ್ದು. ಇವತ್ತು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ, ಕೇರಳಕ್ಕೆ ಬರೋ ಅಷ್ಟೊತ್ತಿಗೆ 10 ಆಗಿದೆ ಆಲ್ರೆಡಿ. ಈಗ ಇನ್ನು ತಿಂಡಿ ಎಲ್ಲ ಮಾಡಬೇಕು. ಜಸ್ಟ್ ಈಗ ಬಂದು ಎಲ್ಲ ಸ್ನಾನ ಎಲ್ಲ ಆಯಿತು. ನೋಡಿ ಮನೆ ಅವಸ್ಥೆ ನೋಡಿ, ಎಲ್ಲ ಫುಲ್ ಹರಡೋಗ್ಬಿಟ್ಟೈತೆ. 15 ಡೇಸ್ ಮನೇಲಿಲ್ಲ ಅಂದರೆ ಫುಲ್ ಎಲ್ಲ ಚಲಾಪಿಲಿ ಚಲಾಪಿಲಿ ಆಗ್ಬಿಟ್ಟಿತ್ತು. ಈಗೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನು ತಿಂಡಿ ತಿನ್ನಬೇಕು, ಈಗೆಲ್ಲ ಮಾಡ್ಕೋಬೇಕು. ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ನೋಡಿ ಇಲ್ಲಿ ಇವನು ಬಂದ ತಕ್ಷಣ ಆಲ್ರೆಡಿ ಅವನದೆಲ್ಲ ತೆಗೆದ್ಬಿಟ್ಟು, ಆಟ ಸಾಮಾನೆಲ್ಲ ತೆಗೆದ್ಬಿಟ್ಟು ಹರಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ನೋಡಿದ್ರೆ ಎಲ್ಲ ಬಟ್ಟೆಗಳೆಲ್ಲ ಇನ್ನೂ ಹಂಗೆ ಹರಡ್ಕೊಂಡು ಇದ್ದಾವೆ. ಎಲ್ಲ ಕ್ಲೀನ್ ಮಾಡಬೇಕು ಇವಾಗ, ನೆಲ ಒರೆಸ್ಕೋಬೇಕು, ಕ್ಲೀನ್ ಮಾಡಬೇಕು. ಇಲ್ಲಿ ಅಡುಗೆ ಮನೆಗೆ ಬಂದರೆ ಫುಲ್ ಎಲ್ಲ ಹರಡ್ಬಿಟ್ಟೈತೆ. ನಮ್ಮ ಮನೆಯವ್ರು ಒಬ್ಬರೇ ಎಲ್ಲ ಇದ್ದಿದ್ದು, ಎಲ್ಲ ಹೆಂಗಂದ್ರೆ ಹಂಗೆ ಹರಡ್ಬಿಟ್ಟಿದ್ದಾರೆ. ಈಗ ನಾವು ನೆನ್ನೆ ಸ್ವಲ್ಪ ಗೊಜ್ಜು ತಗೊಬಂದಿದ್ದೆ ಊರಿಂದನೇ, ಅದನ್ನೇ ಈಗ ಅನ್ನಕ್ಕೆ ಇಟ್ಟಿದ್ದೀನಿ. ಚಿತ್ರಾನ್ನ ಕಲಿಸ್ಕೋಬೇಕು. ಅನ್ನನೂ ಆಗಿದೆ ನೋಡಿ, ಇನ್ನೂ ವಿಷಲ್ ಬಿಟ್ಟಿಲ್ಲ. ವಿಷಲ್ ಬಿಟ್ಮೇಲೆ ಸ್ವಲ್ಪ ಚಿತ್ರಾನ್ನ ಕಲಿಸ್ಬಿಟ್ಟು ಚಿತ್ರಾನ್ನ ತಿಂದು ಮತ್ತು ನಮ್ಮ ಮನೆಯವ್ರಿಗೂ ಬಾಕ್ಸಿಗೆ ಹಾಕ್ಕೊಡ್ಬೇಕು, ಅವರು ಇನ್ನೇನು ಆಫೀಸಿಗೆ ಹೋಗ್ತಾರೆ. ಈ ಕೇರಳದಲ್ಲಿ ನೋಡಿ ಮಳೆ ಬರ್ತಾನೇ ಇದೆ, ಬಿಡಲೇ ಇಲ್ಲ. ನಾವಂತೂ ರೈಲ್ವೆ ಸ್ಟೇಷನಿಂದನೂ ಇಲ್ಲಿಗೆ ಮನೆಗೂ ಬರೋಕ್ಕಾಗಲಿಲ್ಲ, ಅಷ್ಟು ಜೋರು ಮಳೆ. ಅಂದರೆ ಹೆಂಗೋ ನೋಡ್ಕೊಂಡು ಬಂದ್ವಿ, ಮಳೆ ಬಿಟ್ಟೇ ಇಲ್ಲ, ಅಷ್ಟು ಜೋರು ಮಳೆ ಬರ್ತಾನೇ ಇದೆ ಇಲ್ಲಂತೂ.
ಹೆಣ್ಮಕ್ಳು ಒಂದು 15 ಡೇಸ್ ಅಲ್ಲ, 1 ಡೇ 2 ಡೇಸ್ ಮನೇಲಿಲ್ಲ ಅಂದರೂ ಆ ಮನೆ ನೋಡೋದಕ್ಕಾಗ್ತಿರಲ್ಲ, ಅಷ್ಟು ಗಲೀಜಾಗ್ಬಿಟ್ಟಿರುತ್ತೆ. ಕ್ಲೀನ್ ಮಾಡ್ಕೊಳ್ಳೋದ್ರೆ ಅದು ಮಾಡ್ಕೊಳ್ತಾರೆ ಏನೋ ಅಂದರೂ, ಎಷ್ಟೇ ಆದ್ರೂ ಹೆಣ್ಮಕ್ಳು ಕ್ಲೀನ್ ಮಾಡ್ದಂಗೆ ಇರೋಲ್ಲ ಗಂಡು ಮಕ್ಕಳು ಕ್ಲೀನ್ ಮಾಡ್ಕೊಳ್ಳೋದು. ನಾನು ಅಷ್ಟೇ ಇಲ್ಲಿ ಬಂದು ನೋಡಿದ್ರೆ ಫುಲ್ ಮನೆಯೆಲ್ಲ ಫುಲ್ ಗಲೀಜು ಗಲೀಜಾಗ್ಬಿಟ್ಟಿತ್ತು. ಯಾವಾಗಪ್ಪ ಕ್ಲೀನ್ ಮಾಡೋದು ಅನ್ನೋಷ್ಟು ಬೇಜಾರಾಗೋಗ್ಬಿಡ್ತು. ನಾನು ಒಂದು ಸ್ವಲ್ಪ ಹೊತ್ತು ಅಲ್ಲಿಂದ ಜರ್ನಿ ಮಾಡಿಬಿಟ್ಟು ಸಖತ್ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಆಮೇಲೆ ಎದ್ಮೇಲೆ ಎಲ್ಲ ಕೆಲಸ ಶುರು ಮಾಡಿಕೊಂಡೆ. ಫಸ್ಟು ಎಲ್ಲ ಬಟ್ಟೆಗಳು ಜಾಸ್ತಿ ಇತ್ತು, ಆ ಬಟ್ಟೆಗಳನ್ನೆಲ್ಲ ಮಡ್ಚಿಟ್ಬಿಟ್ಟು ನೆಕ್ಸ್ಟು 15 ಡೇಸ್ ಜಾಸ್ತಿ 15 ಡೇಸ್ ಆಗಿಬಿಟ್ಟಿತ್ತಲ್ವ, ಆ ಬೆಡ್ ಕವರ್ಸ್ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಬೆಡ್ ಕವರು ಪಿಲ್ಲೋ ಕವರ್ ಎಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಫಸ್ಟೆಲ್ಲ ಬೇರೆ ಎಲ್ಲ ಹೊಸದೆಲ್ಲ ಬೆಡ್ ಕವರು ಮತ್ತು ಪಿಲ್ಲೋ ಕವರ್ಸ್ ಎಲ್ಲ ಹಾಕ್ಬಿಟ್ಟು ನೆಕ್ಸ್ಟು ಕಸ ಹೊಡೆದು ಮನೆಯದೆಲ್ಲ ಕ್ಲೀನ್ ಫಸ್ಟು ಒಂದು ಕಡೆಯಿಂದ ಎತ್ತಿಟ್ಕೊಬಂದೆ. ಎತ್ತಿಟ್ಕೊಬಂದು ನೆಕ್ಸ್ಟು ಮೊದಲೇ ಮನೆ ಇದು ದೊಡ್ಡದು ಒಂಥರ, ಎಲ್ಲಿ ನೋಡಿದರೂ ಜೇಡ ಕಟ್ಟಿರುತ್ತೆ. ಅದನ್ನು ಬಂದು ಆ ಜೇಡ ಕ್ಲೀನ್ ಮಾಡಿಕೊಂಡು ಕಸ ಹೊಡಿಯೋದೇ ಒಂದು ಎಷ್ಟೊತ್ತಾಗ್ಬಿಡುತ್ತೆ. ನೋಡೋಕೆ ಮಾತ್ರ ಆ ಥರ ಇದೆ ಅಷ್ಟೇ, ಫುಲ್ ಗಲೀಜಾಗ್ಬಿಟ್ಟಿತ್ತು. ಎಲ್ಲ ಬಂದು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನಗಂತೂ ಸಾಕು ಸಾಕಾಗೋಯ್ತು. ಅದರೊಳಗೆ ನಮ್ಮ ಜೊತೆ ಬೇರೆ ಎಲ್ಲೋದ್ರೂ <laughs> ಬಿಡೋದೇ ಇಲ್ಲ, ಹಿಂದಿಂದೆ ಹಿಂದಿಂದೆನೇ ಬರ್ತಿರ್ತಾನೆ. ಅವನು ಸುಧಾರಿಸ್ಕೊಂಡು, ನಮ್ಮ ಮನೆಯವರು ಆಫೀಸ್ಗೆ ಹೋಗ್ಬಿಡ್ತಾರಲ್ವ, ಅವ್ರು ಇರಲಿಲ್ಲ, ಅವ್ರನ್ನೂ ಸುಧಾರಿಸ್ಕೊಂಡು ಹಾಗೇ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಫಸ್ಟೆಲ್ಲ ಕಸ ಹೊಡೆದ್ಬಿಟ್ಟು ನೆಕ್ಸ್ಟ್ ಆಮೇಲೆ ಎಲ್ಲ ಕ್ಲೀನಾಗಿ ಒಂದು ಕಡೆಯಿಂದ ಕ್ಲೀನಾಗಿ ಎಲ್ಲ ನೆಲ ಒರೆಸ್ಕೊಂಡು ಬಂದುಬಿಟ್ಟೆ. ಬಂದು ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ನೈಟು ಏನೂ ಇರಲಿಲ್ಲ, ತರಕಾರಿಗಳೇನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಹೋಗ್ಬಿಟ್ಟು ಸಂಜೆ ನಮ್ಮ ಮನೆಯವ್ರು ಬಂದಮೇಲೆ ಹೋಗ್ಬಿಟ್ಟು ಏನಾದರೂ ತೊಗೊಂಡು ಬರೋಣ, ಆಮೇಲೆ ಅಡುಗೆ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನಗೆ ಸಂಜೆ ಆಗೋಗ್ಬಿಡ್ತು. ಸಂಜೆ ಆಲ್ರೆಡಿ ಒಂದು 5:30 6 ಆಯಿತು. ನೆಕ್ಸ್ಟು ಹೋಗ್ಬಿಟ್ಟು ತರಕಾರಿ ತೊಗೊಬರೋಣ ಅಂತ ನಮ್ಮ ಮನೆಯವರು ಬಂದರು, ಹೊರಡೋಣ ಅಂತ ಹೊರಟ್ವಿ. ಅಲ್ಲಿ ಇಲ್ಲಿ ಮೋರು ಒಂದು ಸ್ವಲ್ಪ ನಮ್ಮ ಮನೆಗೆ ನಿಯರೆಸ್ಟು, ಡಿಸ್ಟೆನ್ಸು ಒಂದು ವಾಕಬಲ್ ಅಷ್ಟೇ. ಸೊ ಹೋಗೋಣ ಅಂತ ಹೊರಟ್ವಿ. ಹೆಂಗೂ ಮಳೆನೂ ಬರ್ತಾ ಇರಲಿಲ್ಲ, ಅಷ್ಟೊತ್ತಿಗೆ ಕಡಿಮೆ ಆಗಿತ್ತು. ಇಲ್ಲಿ ಮೋರಲ್ಲಿ ಈ ಕೇರಳದಲ್ಲಿ ಏನಂದರೆ ಎಲ್ಲ ತರಕಾರಿನೂ ಡಬಲ್ ರೇಟು. ನಮ್ಮ ಕರ್ನಾಟಕದಲ್ಲಿ ಏನು ಕೊಡ್ತೀವೋ ಎಲ್ಲ ಡಬಲ್ ರೇಟ್. ಯಾಕಂದರೆ ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ಕೊಳ್ತಾರಲ್ವ, ಇಲ್ಲಿ ತರಕಾರಿ ಜಾಸ್ತಿ ಏನೂ ಬೆಳೆಯಲ್ಲ ಇಲ್ಲಿ ನಮ್ಮ ಕರ್ನಾಟಕ ಸೈಡ್ ಬೆಳೆದಂಗೆ. ಹಾಗಾಗಿ ಎಲ್ಲ ಡಬಲ್ ರೇಟ್ ಕೊಡಬೇಕು. ಒಂದೊಂದು ಕೊತ್ತಂಬರಿ ಸೊಪ್ಪು, ಒಂದು ಹಣ್ಣು, ತರಕಾರಿ ಏನು ತೊಗೊಂಡ್ರು ಎಲ್ಲ ಡಬಲ್ ರೇಟೇ. ನಮಗಂತೂ ಏನು ಮಾಡೋದಕ್ಕಾಗಲ್ಲ, ತಗೊಳ್ಳೇಬೇಕು, ಜೀವನ ಮಾಡಲೇಬೇಕು. ಸೊ ಬಂದ್ವಿ, ಮೋರಲ್ಲೆಲ್ಲ ಏನೇನು ತರಕಾರಿ ಎಲ್ಲ ಖಾಲಿಯಾಗಿತ್ತು ಅದನ್ನೆಲ್ಲ ತೊಗೊಂಡು ಬಂದು ಇಲ್ಲಿ ಮನೆಯಲ್ಲಿ ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೇ ಎಲ್ಲ ಆಮೇಲೆ ನನಗೆ ಸರಿ ಹೋಗೋದು. ಇಲ್ಲಾಂದರೆ ಎಲ್ಲ ಹರ್ಡ್ದಂಗೆ ಇದ್ದರೆ ಅದನ್ನು ಮತ್ತೆ ಹೆಣ್ಮಕ್ಳಿಗೇನೋ ಒಂಥರ ಪಾಸಿಟಿವ್ ಥಾಟ್ಸೇ ಹೊರಟೋಗ್ಬಿಡುತ್ತೆ, ಮೈಂಡೆಲ್ಲ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಅದಕ್ಕೆ ಫಸ್ಟ್ ಎಲ್ಲ ಎತ್ತಿಟ್ಕೊಬಿಡ್ತೀನಿ ನಾನು. ಮನೆ ಕ್ಲೀನಾಗಿದ್ದರೆ ಆವಾಗ ಮನಸ್ಸು ಕೂಡ ಒಂಥರ ನೆಮ್ಮದಿಯಾಗಿರುತ್ತೆ ಅಲ್ವಾ. ಅದಕ್ಕೆ ಫಸ್ಟು ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೊಳ್ಳಿ. ಮನೆ ಕ್ಲೀನಾಗಿ ಇಟ್ಕೊಂಡ್ರೆ ಆಮೇಲೆ ಮುಂದಿನ ಕೆಲಸ ಆರಾಮಾಗಿ ಮಾಡ್ಬೋದು.
ಹಾಯ್ ಆಲ್, ಇವತ್ತು ಇದು ಸಂಡೇ ಈವ್ನಿಂಗು, ಆಲ್ರೆಡಿ ಒಂದು 4 o'clock ಆಗಿದೆ. ಇದು ಬ್ಯಾಕ್ ಟು ರೊಟೀನ್ ಅಂತಲೇ ಹೇಳ್ಬೋದು. ನಾವು ಕೇರಳಕ್ಕೆ ಬಂದು 2 ಡೇಸ್ ಆಯಿತು. ಅವತ್ತು ಫುಲ್ ಮನೆ ಕೆಲಸನೇ ಹಿಡೀತು, ಎಲ್ಲ ಫುಲ್ ಗಲೀಜಾಗಿತ್ತಲ್ವ, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ನಾವು ಒಂದು ಮಾಲಿಗೆ ಹೋಗೋಣ. ಇಲ್ಲಿ ಟ್ರವಂಕೂರ್ ಮಾಲ್ ಅಂತ ಇದೆ. Lulu mall first, next Travancore mall. ಅದು ಅಲ್ಲಿ ಮನೆಗೆ ಏನೋ ಬೇಕಾಗಿತ್ತೆಲ್ಲ ಸಾಮಾನುಗಳು, ಅವನು ಹೋಗಿ ತೊಗೊಬರೋಣ ಅಂತ ಈಗ ಹೊರಟಿದ್ದೀವಿ. ಇವತ್ತು ಬೆಳಿಗ್ಗೆ ನಾನು ಟಿಫನ್ಗೆ ರೊಟ್ಟಿ ಮಾಡಿದ್ದೆ, ಮಸಾಲೆ ರೊಟ್ಟಿ. ಮತ್ತು ಮಧ್ಯಾಹ್ನ ಮಶ್ರೂಮ್ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಾಡಿದ್ದೆ. ಎಲ್ಲ ಊಟ ಮಾಡಿಕೊಂಡು ಎಲ್ಲ ಕೆಲಸ ಆಯಿತು. ಈಗ ನಮ್ಮ ಪಾಪುಗೆ ಹಾಲು ಹಾಕ್ಕೊಟ್ಬಿಟ್ಟು, ಅವನೀಗ ಹಾಲು ಕುಡಿಸ್ಬಿಟ್ಟು, ನೆಕ್ಸ್ಟು ನಾವು ಒಂದು ಸ್ವಲ್ಪ ಕಾಫಿ ಎಲ್ಲ ಕುಡಿದ್ಬಿಟ್ಟು ದೇವ್ರ ಪೂಜೆ ಮಾಡಿ ಈಗ ಹೊರಡಬೇಕು. ಬನ್ನಿ, ಅಲ್ಲಿ ಮಾಲು, ಟ್ರವಂಕೂರ್ ಮಾಲ್ ಯಾವ ಥರ ಇದೆ, ಅಲ್ಲಿ ಏನೇನಿದೆ ಎಲ್ಲ ತೋರಿಸ್ತೀನಿ, ಹೋಗೋಣ ಬನ್ನಿ. ಜೊತೆ ಎಷ್ಟು ಚಿಕ್ಕ ಲೋಟ ಬೇಕಾ, ದೊಡ್ಡ ಲೋಟ ಬೇಕಮ್ಮ? ಸಣ್ಣ ಲೋಟ ಬೇಕಾ, ದೊಡ್ಡ ಲೋಟ ಬೇಕಾ? ಸಣ್ಣ ಲೋಟ ಬೇಕಾ?
ಹೋಗಿ ಸೈಕಲ್ ತಗೊಬರ್ತೀನಿ ಅಂದ್ರೆ ಹೋಗಿ ತಗೊಂಬರೋ, ಕುತ್ಕೊಂಡು ಕುಡಿ. ಬಾ ಜತು, ಬರ್ಬೇಕು ಬೇಗ, ಟೈಮ್ ಆಗುತ್ತೆ ಅಲ್ಲಿ. ಈ ಕಡೆ ಬಾ. ನಾವು ಮಾಲ್ಗೆ ಹೊರಡೋ ಅಷ್ಟೊತ್ತಿಗೆ ಆಲ್ರೆಡಿ ಸಂಜೆ ಆಗಿತ್ತು. ನನಗೆ ಅದೇನೋ ಎಲ್ಲಿಗೆ ಹೋಗ್ಬೇಕಾದ್ರೂ ಒಂದು ಸಲ ದೇವ್ರ ದೀಪ ಹಚ್ಚಿ ಹೋದರೆ ಅದೇನೋ ಒಂಥರ ಮನ್ಸಿಗೆ ನೆಮ್ಮದಿ. ಮತ್ತು ಡೈಲಿ ಸಂಜೆನೂ ಹಚ್ತಾನೆ ಇರ್ತೀನಿ. ಹಾಗಾಗಿ ಫಸ್ಟು ದೇವ್ರ ದೀಪ ಹಚ್ಬಿಟ್ಟೆ ಹೋಗೋಣ ಅಂತೇಳ್ಬಿಟ್ಟು, ಹೆಂಗೂ ಸಂಜೆ ಆಗಿತ್ತಲ್ವ, ಸ್ನಾನ ಗೀನ ಎಲ್ಲ ಆಗಿತ್ತು, ಹಚ್ತಾ ಇದ್ದೆ.
ಅವನ ಜೊತೆನೂ ರೆಡಿ ಆಗಿಬಿಟ್ಟ ಈಗ. ಅವ್ನು ಫಸ್ಟು ತುಂಬ ಖುಷಿ ಆಗ್ಬಿಡ್ತಾನೆ, ತುಂಬ ಚೆನ್ನಾಗಿ ಬೇಗ ಬೇಗ ರೆಡಿ ಆಗಿಬಿಡ್ತಾನೆ. ಎಲ್ಗನೋ ಹೊರಗಡೆ ಹೋಗ್ತೀವಿ ಅಂದರೆ ಅವನೇ ಕೇಳ್ತಿರ್ತಾನೆ ಫಸ್ಟಿಂದನೂ, ಅಮ್ಮ ಬೆಳಿಗ್ಗೆ ಏನಾದರೂ ಏನೋ ಹೇಳ್ಬಿಟ್ರೆ ಮಮ್ಮಾಲು ಮಮ್ಮಾಲು ಅಂತ ಬೆಳಿಗ್ಗೆಯಿಂದನೇ ಕೇಳ್ತಿರ್ತಾನೆ. ಹಂಗೆ ಜೊತೆ ಈಗ ಎಲ್ಲಿಗೆ ಹೋಗ್ತಿರೋದು ನಾವು? ಎಲ್ಲಿಗಪ್ಪಿ? ಮಾಲ್ಗೆ ಹೋಗ್ತಿದ್ದೀವಾ? ಹೌದೇನೋ.
Hi, good evening. Good evening.
ಸದ್ಯ ನಾವು ಹೊರಡೋ ಟೈಮಿಗೆ ಕರೆಕ್ಟಾಗಿ ಮಳೆ ಎಲ್ಲ ನಿಲ್ತು, ಒಂದು ಸ್ವಲ್ಪ ಬಿಸಿಲು ಬಂದಿದೆ ಈಗ. ಈಗ ಸದ್ಯ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಈಗ ಸಂಜೆ ಆಲ್ರೆಡಿ 4:30 ಆಗಿದೆ. ಈಗ ಕಾರಲ್ಲೇ ಹೋಗೋಣ ಅಂತ, ಇಲ್ಲ ಸ್ವಲ್ಪ ಮನೆಗೆ ಏನೇನೋ ತಗೊಬರ್ಬೇಕಿತ್ತಲ್ಲ, ಅದಕ್ಕೆ ಕಾರಲ್ಲೇ ಹೋಗೋಣ ಅಂತ ಹೊರಟಿದ್ದೀವಿ. ನೀವು ನೋಡಿ ಅವನ ಪ್ಲೇಸಿಗೆ ಹೋಗ್ಬಿಟ್ಟು ನಿಂತ್ಕೊತ ಅವನೇ.
ಖಾರ ತುಬಮ್ಮ, ಖಾರ ತುಬ. ನಾನು ಈಗ ಹೊರಟ್ವಿ. ಇಲ್ಲಿ ಮನೆಯಿಂದ ಒಂದು ಹಾಫ್ ಆ್ಯನ್ ಅವರ್ ಜರ್ನಿ ಅಷ್ಟೇ ಮಾಲ್ಗೆ, ಇದು ಟ್ರವಂಕೂರ್ ಮಾಲ್ಗೆ. ನಾವು ಇಲ್ಲಿ ಟ್ರಿವೇಂಡ್ರಮಲ್ಲೆಲ್ಲ ಇರೋದು. ಮಳೆ ಯಾವಾಗಲೂ ಬರ್ತಾನೇ ಇರುತ್ತೆ ಇಲ್ಲಿ. ಸರಿ, ನಾವು ಹೊರಟಾಗ ಕರೆಕ್ಟಾಗಿ ಮಳೆ ಬಿಟ್ಟಿದೆ ಇಲ್ಲಿ.
ನೋಡಿ, ಇದೇ ಟ್ರವಂಕೂರ್ ಮಾಲು. ಇಲ್ಲಿ ಟ್ರಿವೆಂಡ್ರಮಲ್ಲಿ ಲೂಲು ಮಾಲು ಫಸ್ಟು ತುಂಬ ದೊಡ್ಡದು. ಅದು ಬಿಟ್ಟರೆ ಇದು ಟ್ರವಂಕೂರ್ ಮಾಲು, ಇದು ಸೆಕೆಂಡು. ನಮಗೆ ಮನೆಗೆ ಒಂದು ಸ್ವಲ್ಪ ಹತ್ರ ಆಗೋದೊಂದೇ ಇದು ಟ್ರವಂಕೂರ್ ಮಾಲು. ಅದು ಲೂಲು ಮಾಲ್ ಒಂದು ಸ್ವಲ್ಪ ಜಾಸ್ತಿ ದೂರ ಆಗುತ್ತೆ, ಒನ್ ಅವರ್ ಜರ್ನಿ ಆಗುತ್ತೆ ಆಲ್ಮೋಸ್ಟು. ಬಂದ್ವಿ. ಬಂದಮೇಲೆ ಇಲ್ಲಿ ಒಂದು ಸ್ವಲ್ಪ ನಮ್ಮ ಪಾಪುಗೆಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದೆ, ಅವನ್ನೆಲ್ಲ ಕೇಳ್ತಾ ಇದ್ದ ಅದೇನು ಇದೇನು ಅಂತೇಳಿ. ಮತ್ತು ಇಲ್ಲಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಲೀಗ್ ಸಿಕ್ಕಿದ್ರು, ಅವ್ರ ಆಫೀಸ್ ಕೊಲೀಗು, ಅವ್ರನ್ನೂ ಎಲ್ಲ ಮಾತಾಡಿಸ್ಕೊಂಡು ಒಳಗಡೆ ಬಂದ್ವಿ. ಇಲ್ಲಿ ಫಸ್ಟು ನಾವು ಮಾರ್ಕೆಟಿಗೆ ಹೋಗ್ಬೇಕಿತ್ತಲ್ವ, ಮನೆಗೆ ಏನೇನೋ ಸಾಮಾನು ಬೇಕಾಗಿತ್ತು. ಹಾಗಾಗಿ ಫಸ್ಟು ಇಲ್ಲಿ ರಾಮಚಂದ್ರನ್ ಮಾರ್ಕೆಟ್ ಅಂತ ಇದೆ ಅಲ್ಲಿ ಲೂಲು ಮಾಲೊಳಗೆ. ಸೊ ಅದಕ್ಕೆ ಫಸ್ಟು ಮಾರ್ಕೆಟ್ ಒಳಗೆ ಹೋದ್ವಿ. ಇಲ್ಲಿ ಮಾರ್ಕೆಟಲ್ಲಿ ಏನಂದರೆ ಆಲ್ಮೋಸ್ಟು ಎಲ್ಲ ಮನೆಗೆ ಏನೇನು ಬೇಕೋ ಐಟಮ್ಸು ಅದೆಲ್ಲ ಕಡಿಮೆಗೆ ಸಿಗುತ್ತೆ. ಬೇರೆ ಇಲ್ಲಿ ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ಟ್ರಿವೆಂಡ್ರಮಲ್ಲಿ ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ ರೇಟೆಲ್ಲ. ಹಾಗಾಗಿ ಮನೆಗೆ ಏನೇನು ಬೇಕೋ ಐಟಮ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಅದನ್ನು ಮಾತ್ರ ತೊಗೋಬೋದು. ಬಟ್ ಬಟ್ಟೆ ಅದು ಬೇರೆ ನಮಗೇನೇನೋ ಬೇಕಾಗಿರೋ ಪ್ರಾಡಕ್ಟ್ಸ್ ಎಲ್ಲ ಸ್ವಲ್ಪ ರೇಟ್ ಜಾಸ್ತಿನೇ. ಮತ್ತು ಬಟ್ಟೆ ಕ್ವಾಲಿಟಿನೂ ಅಷ್ಟಕ್ಕಷ್ಟೇ, ಏನೋ ಯಾವುದಾದ್ರೂ ಬೇರೆ ಮಾಲಲ್ಲಿ ತೊಗೋಬೋದು. ಬಟ್ ಮನೆಗೆ ಏನೇನು ಪ್ರಾಡಕ್ಟ್ಸ್ ಬೇಕೋ ಅದೆಲ್ಲ ಕಡಿಮೆಗೆ ಸಿಗುತ್ತೆ ಇಲ್ಲಿ ಅದರಲ್ಲಿ ಟ್ರವಂಕೂರ್ ಮಾಲಲ್ಲಿ, ಬೇರೆ ಮಾಲಿಗೆ ಕಂಪೇರ್ ಮಾಡಿಕೊಂಡ್ರೆ ಅಥವಾ ಬೇರೆ ಅಂಗಡಿಗೆ ಕಂಪೇರ್ ಮಾಡಿಕೊಂಡ್ರೆ. ಸೊ ಅದಕ್ಕೆ ನಾವು ಮನೆಗೆ ಏನೇನು ಬೇಕೋ ಅದು ಐಟಮ್ಸ್ ಎಲ್ಲ ತೊಗೊಂಡು ನೆಕ್ಸ್ಟು ಇಲ್ಲಿ ಜುಡಿಯೋಗೆ ಹೋಗೋಣ ಅಂತ ಅಲ್ಲಿ ಒಳಗಡೆ ನೋಡೋಣ ಏನು ಹೆಂಗಿದೆ ರೇಟ್ ಎಲ್ಲ ಅಂತ ಹೋದ್ವಿ. ಓಕೆ, ಕೊಡ್ಬೋದು. ಅಲ್ಲೂ ಅಷ್ಟೇ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸು ತಗೋಬೋದು, ಅಲ್ಲೂ ತಗೋಬೋದು ಅನ್ನಿಸ್ತು ಜುಡಿಯೋದಲ್ಲೂ. ನೆಕ್ಸ್ಟು ಇಲ್ಲಿ ನಮ್ಮ ಪಾಪು ಫಸ್ಟು ನನ್ನನ್ನು ಆಟಾಡೋದಕ್ಕೆ ಕರ್ಕೊಂಡೋಗಿ ಅಂತ ಹೇಳಿಬಿಟ್ಟು ಹಠ ಮಾಡ್ತಿದ್ದ. ಸೊ ಅವನಿಗೂ ಆಟಾಡ್ಸೋಕ್ಕೆ ಅಂತೇಳಿ ಇಲ್ಲಿ ಕರ್ಕೊಬಂದ್ವಿ. ಇಲ್ಲಿ ಮಾಲಲ್ಲಿ ತುಂಬ ಕಿಡ್ಸ್ ಗೇಮ್ಸ್ದು ತುಂಬ ಚೆನ್ನಾಗಿತ್ತು. ಇಲ್ಲೂ ಅವ್ರದ್ದು ಒಂಥರ ಬೇರೆ ಪ್ರಪಂಚಕ್ಕೆ ಬಂದಂಗೆ ಆಗ್ಬಿಡೋದು ಅಲ್ಲಿ. ಮಕ್ಕಳದ್ದು ಪ್ರಪಂಚನೇ ಬೇರೆ ಒಂಥರ, ಅದೇ ಮಕ್ಕಳ ಪ್ರಪಂಚನೇ ಬೇರೆ ಅನ್ನೋ ಥರ ಅಲ್ಲಿ ಹೋಗಿ ನೋಡಿಬಿಟ್ರೆ ಅಷ್ಟು ಅದೊಂದೊಳೆ ಬೇರೆ ಪ್ರಪಂಚನೇ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು ಅಲ್ಲಿ ಮಾಲೊಳಗಡೆ ಅದು. ಅವನು ಎಲ್ಲ ಒಂದು ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಅವನಿಗೆಲ್ಲ ಮೈಂಡ್ ರಿಫ್ರೆಶ್ ಆಯಿತು. ಅವನೀಗ ಅಲ್ಲಿಗೆ ಹೋದ ತಕ್ಷಣವೇ ಫಸ್ಟು ಎಲ್ಲ ಒಂದು ಕಡೆಯಿಂದ ಬೇರೆ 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 ಎಲ್ಲ ನೋಡ್ತಾನೆ ಇರ್ತಾನೆ, ಒಂದು ಸೆಕೆಂಡ್ ಕೂತ್ಕೊಳ್ಳಲ್ಲ, ಅದೊಂದು ಇದೊಂದು ಅಂತೇಳಿ ಅದು ಇದು ಬೇರೆ ಬೇರೆದೆಲ್ಲ ಆಟ ಆಡ್ಕೊಂಡು ಎಷ್ಟು ಗೇಮ್ಸ್ ಇದೆಯೋ ಅದನ್ನೆಲ್ಲ ಒಂದು ಸಲ ನೋಡ್ಕೊಂಡು ಎಲ್ಲ ಒಂದು ಸಲ ಆಟ ಆಡ್ಕೊಂಡು ಬರ್ತಾನೆ. ಈಗ ಅಲ್ಲೂ ಎಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ನೆಕ್ಸ್ಟು ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ, ಆಗಲೇ ಸಂಜೆ ಹೊಟ್ಟೆ ಹಸಿತಾ ಇತ್ತು, ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಫುಡ್ ಕೋರ್ಟಿಗೆ ಬಂದ್ವಿ. ಬಟ್ ಇಲ್ಲಿ ನಮಗೆ ಬೇಕಾದ ಸ್ನ್ಯಾಕ್ಸ್ ಏನೂ ಸಿಗಲಿಲ್ಲ. ಸೊ ವಾಪಸ್ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದು ಅಸೆಂಬ್ಲಿ, ಇಲ್ಲಿ ಕೇರಳ ಅಸೆಂಬ್ಲಿ, ಅಲ್ಲಿ ತ್ರಿವೇಂದ್ರಮಲ್ಲಿ. ನಮ್ಮ ಬ್ಯಾಂಗ್ಳೂರಲ್ಲಿ ಹೇಗೋ ವಿಧಾನಸೌಧ ಆ ಥರ ಇಲ್ಲಿ ಇದು ಅಸೆಂಬ್ಲಿ ಕೇರಳದ್ದು. ಅದನ್ನು ಒಂದು ಸ್ವಲ್ಪ ಹೋಗ್ಬೇಕಾದ್ರೆ ಕಾಣಿಸ್ತು, ಹಂಗೆ ತೊಗೊಂಡು ಹೋದೆ. ಇಲ್ಲಿ ಮನೆ ಹತ್ರನೇ ನಮ್ಮದು ಒಂದು ಚಾಟ್ ಸೆಂಟರ್ ಇದೆ, ಇಲ್ಲಿ ಚೆನ್ನಾಗಿರುತ್ತೆ ಚಾಟ್ಸ್ ಎಲ್ಲ. ಹಾಗಾಗಿ ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ ಮಾಲಲ್ಲಿ. ಸೊ ಅದಕ್ಕೆ ಇಲ್ಲಿಗೆ ಬಂದು ಒಂದು ಸಮೋಸದ ಒಂದು ಚಾಟ್ ತೊಗೊಂಡು ತಿಂದ್ಕೊಂಡು ನೆಕ್ಸ್ಟು ಮನೆ ಕಡೆ ಹೊರಟ್ವಿ. ಆ್ಯಕ್ಚುಲಿ ನಾವು ಮಾಲಿಗೆ ಹೋಗಿದ್ದೇನೆ ನಮಗೇನೋ ಏನಪ್ಪ ಲಾಂಡ್ರಿ ಬ್ಯಾಸ್ಕೆಟ್ ಬೇಕಾಗಿತ್ತು, ಅದಕ್ಕೆ ಹೋಗಿದ್ದು. ಬಟ್ ಅಲ್ಲಿ ನಮಗೆ ಲಾಂಡ್ರಿ ಬ್ಯಾಸ್ಕೆಟ್ ಸಿಗಲಿಲ್ಲ, ಅದು ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಆನ್ಲೈನಲ್ಲಿ ಬುಕ್ ಮಾಡಿದೆ, ಬಂದಿಲ್ಲ. ಅಮೆಜಾನ್ನಲ್ಲಿ ಬಂತು ಅದು ಇವಾಗ. ಅದು ತುಂಬಾ ನಾವು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಕ್ವಾಲಿಟಿ ವೈಸ್ ಮಾತ್ರ ನೋಡೋಕ್ಕೂ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು ಕ್ವಾಲಿಟಿ. ಅದು ಕಂಪ್ನಿ ಬಂದು ಸೋಲಿಮೋ ಅಂತೇಳ್ಬಿಟ್ಟು ನೋಡಿ ತುಂಬ ಚೆನ್ನಾಗಿತ್ತು. ಅಲ್ಲಿ ಮಾಲಲ್ಲಿ ಸಿಗೋದಕ್ಕಿಂತ ಮತ್ತು ಅಂಗಡೀಲಿ ಕೇಳಿದ್ವಿ ಎಲ್ಲ ಬೇರೆ ಕಡೆಯೂ, ಅದಕ್ಕಿಂತ ಇದೇ ಚೆನ್ನಾಗಿದೆ, ಇದರೊಳಗೆ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು ನಾವು ಹೊರ್ಗಡೆ ಎಲ್ಲ ಕೇಳಿದ್ದಕ್ಕಿಂತ. ಸೊ ಅದಕ್ಕೆ ನಾನು ನಿಮಗೂ ಹೇಳ್ತಾ ಇದ್ದೀನಿ, ನೋಡಿ ಬೇಕಂದರೆ ಲಿಂಕ್ ಇದೆ, ಕಳಿಸ್ತೀನಿ. ಓಕೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.